ಸೊ ಗೆಳೆಯರೇ, ಇವತ್ತು ನಮ್ಮ ಭಾರತವು ಇತಿಹಾಸದಲ್ಲಿ ಯಾರೂ ಮಾಡಲಾಗದ ಆ ಸಾಧನೆಯನ್ನ ಮಾಡಿದೆ. ಭಾರತವು ಇವತ್ತು Sebex-2 ಅನ್ನ ಸಿದ್ಧಪಡಿಸಿದೆ. ಹಾಗೂ ಇದನ್ನು ನಂಬಿ ಗೆಳೆಯರೇ, ಇದಕ್ಕಿಂತ ಶಕ್ತಿಯುತವಾದದ್ದು ಈ ಭೂಮಿಯಲ್ಲಿ ಯಾವುದೂ ಇಲ್ಲ. ಹೌದು ಗೆಳೆಯರೇ, ಇದು ನಾನ್ ನ್ಯೂಕ್ಲಿಯರ್ ಬಾಂಬ್ನ ಕೆಟಗರಿಯಲ್ಲಿ ವಿಶ್ವದ ಅತ್ಯಂತ ಶಕ್ತಿಶಾಲಿ, ಎಲ್ಲಕ್ಕಿಂತ ಪವರ್ಫುಲ್ ಬಾಂಬ್ ಆಗಿದೆ. ಅಮೆರಿಕಾದ ಮದರ್ ಆಫ್ ಆಲ್ ಬಾಂಬನ್ನು ವಿಶ್ವದ ಅತ್ಯಂತ ಶಕ್ತಿಶಾಲಿ ನಾನ್ ನ್ಯೂಕ್ಲಿಯರ್ ಬಾಂಬ್ ಅಂತಾನೂ ಹೇಳಲಾಗ್ತದೆ. ಅಂದರೆ ಪರಮಾಣು ಅಲ್ಲದ ವಿಶ್ವದ ಎಲ್ಲ ಬಾಂಬುಗಳಲ್ಲಿ ಇದುವರೆಗೆ ಅತ್ಯಂತ ಶಕ್ತಿಯುತವಾದದ್ದು ಅಮೆರಿಕಾದ ಮದರ್ ಆಫ್ ಆಲ್ ಬಾಂಬ್ ಆಗಿತ್ತು. ಆದರೆ ನಮ್ಮ Sebex-2 ಅದನ್ನು ಎಷ್ಟು ಭಯಂಕರ ರೀತಿಯಲ್ಲಿ ಹಿಂದಾಕಿದೆ ಅಂದರೆ ಇದರಿಂದ ಅಮೆರಿಕನೂ ಕೂಡ ಶಾಕ್ ಆಗಿದೆ. ಹಾಗೇನೆ ರಷ್ಯಾ ಬಗ್ಗೆ ಹೇಳೋದಾದ್ರೆ ಅವರು ಕೂಡ ತಲೆ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಇಲ್ಲಿಯವರೆಗೂ ಭಾರತ ನಮ್ಮ ಕಡೆಯಿಂದ 70ರಿಂದ 80% ಆಯುಧಗಳನ್ನು ಖರೀದಿ ಮಾಡ್ತಾ ಇತ್ತು. ಇವತ್ತು ಇವರು ನಮಗೆ ನೀರು ಕುಡಿಸಿದ್ದಾರೆ ಅಂತ. ಹಾಗೇನೆ ಗೆಳೆಯರೆ, ನನಗಿದು ಗೊತ್ತು, ಬಹಳಷ್ಟು ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಅವರು ಬಂದು ಇಲ್ಲ, ಮದರ್ ಆಫ್ ಆಲ್ ಬಾಂಬ್ಗಳೇ ಅತ್ಯಂತ ಶಕ್ತಿಶಾಲಿ, ಅದಕ್ಕಿಂತ ಶಕ್ತಿಶಾಲಿ ಸೆಬೆಕ್ಸ್ ಇರಲು ಸಾಧ್ಯವಿಲ್ಲ ಅಂತ ಹೇಳಬಹುದು. ಆದರೆ ನೀವು ನಿರಾತಂಕರಿರಿ, ಯಾಕಂದ್ರೆ ಇವತ್ತು ನಾನು ನಿಮಗೆ ಪುರಾವೆಗಳೊಂದಿಗೆ ಎಲ್ಲ ವಿಷಯಗಳನ್ನ ನಿಮ್ಮ ಮುಂದಿಡಲಿದ್ದೇನೆ. ಸೊ ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ಭಾರತದ ಹೆಮ್ಮೆಯ ವಿಜ್ಞಾನಿಗಳ ಈ ಸಾಧನೆಗಾಗಿ ಕಮೆಂಟಲ್ಲಿ ಜೈ ಹಿಂದ್ ಹಾಗೂ ಜೈ ವಿಜ್ಞಾನ್ ಅಂತ ಬರೆಯೋದನ್ನ ಮರೆಯದಿರಿ. ಸೊ ನೋಡಿ ಗೆಳೆಯರೇ, ಮೊಟ್ಟ ಮೊದಲ ವಿಷಯ ಅಂದ್ರೆ ಈ Sebex-2 ಒಂದು ನಾನ್ ನ್ಯೂಕ್ಲಿಯರ್ ಬಾಂಬ್ ಆಗಿದೆ. ಅದಕ್ಕಿಂತಲೂ ಇದರ ವಿಶೇಷವೆಂದರೆ ಇದನ್ನು ಭಾರತದ ಖಾಸಗಿ ಕಂಪನಿ ಸಿದ್ಧಪಡಿಸಿರೋದು. ಹೌದು ಗೆಳೆಯರೇ, ಇದನ್ನು DRDO ಅಥವಾ ಭಾರತದ ಯಾವುದೇ ಸರ್ಕಾರಿ ಶಸ್ತ್ರಾಸ್ತ್ರ ತಯಾರಿಕಾ ಕಂಪನಿ ಸಿದ್ಧಪಡಿಸಿಲ್ಲ. ಹಾಗೂ ಈ ಆಯುಧದ ವಿಶೇಷವಾದ ವಿಶೇಷತೆ ಅಂದರೆ ಇದರ ಲೀಥ್ಯಾಲಿಟಿ ರೇಟ್, ಅಂದರೆ ಇದರ ಮಾರಣಾಂತಿಕ ರೇಟ್. ಆಕ್ಚುಲಿ ಪರಮಾಣು ಅಥವಾ ಪರಮಾಣು ಅಲ್ಲದ ವಿಶ್ವದ ಎಲ್ಲ ಬಾಂಬುಗಳ ಶಕ್ತಿಯನ್ನು ಅಳೆಯುವ ಮಾರ್ಗವೆಂದರೆ ಅವುಗಳ ಲೀಥಿಯಾಲಿಟಿ ರೇಟನ್ನು TNT ಯೊಂದಿಗೆ ಅಳೆಯೋದು. ಹಾಗೂ ಇಲ್ಲಿಯೂ ಸಹ ಈ ಫಾರ್ಮುಲಾದೊಂದಿಗೆ ನಾವು ಈಗ ಕೆಲವು ಬಿಗ್ಗೆಸ್ಟ್ ಬಾಂಬ್ನೊಂದಿಗೆ ಕಂಪೇರ್ ಮಾಡೋದಕ್ಕೆ ಹೋಗ್ತಾ ಇದ್ದೇವೆ. ಆಕ್ಚುಲಿ ಸೆಬೆಕ್ಸ್ ಬಾಂಬ್ನ ವಿಶೇಷತೆ ಅಂದರೆ ಅದರ ಲೀಥಿಯಾಲಿಟಿ ರೇಟ್, ಅಂದರೆ ಇದರ ಮಾರಕ ಪ್ರಮಾಣವು TNTಗಿಂತ 2 ಪಟ್ಟು ಹೆಚ್ಚಿದೆ. ಇದು ಎಷ್ಟು ದೊಡ್ಡ ವಿಷಯವಾಗಿದೆ ಅಂದರೆ ಆಕ್ಚುಲಿ ಅಮೆರಿಕಾದ ಮದರ್ ಆಫ್ ಆಲ್ ಬಾಂಬ್ ಇರುವಂಥದರ ಲೀಥಾಲಿಟಿ ರೇಟ್ ಕೇವಲ 1.2% ಇದೆ. ಹೌದು ಗೆಳೆಯರೆ, ಅಂದರೆ ಹೆಚ್ಚು ಕಡಿಮೆ 2 ಪಟ್ಟರಷ್ಟು ಹೆಚ್ಚಿದೆ ಇದರ ಲೀಥಾಲಿಟಿ ರೇಟ್. ಹಾಗೇನೆ ನೀವು ಇದನ್ನು ಬಹಳ ಗಮನದಿಂದ ಅರ್ಥ ಮಾಡಿಕೊಳ್ಳಬೇಕು, ಇಲ್ದಿದ್ರೆ ಈ ದೇಶ ವಿರೋಧಿಗಳು ನಿಮ್ಮನ್ನ ದಾರಿ ತಪ್ಪಿಸಲು ಪ್ರಯತ್ನಿಸುತ್ತಾರೆ. ಅದು ಹೇಗೆ? ಬನ್ನಿ ಗೆಳೆಯರೆ, ನಾನು ನಿಮ್ಗೆ ಹೇಳ್ತೇನೆ. ಆಕ್ಚುಲಿ ನೀವು ಆನ್ ಪೇಪರ್ ನೋಡಿದರೆ ಮದರ್ ಆಫ್ ಆಲ್ ಬಾಂಬ್ ಹೆಚ್ಚು ವಿನಾಶವನ್ನ ಉಂಟು ಮಾಡ್ತದೆ. ಯಾಕಂದ್ರೆ ಅಮೆರಿಕ ಅದರ ಗಾತ್ರವನ್ನ ಹೆಚ್ಚು ದೊಡ್ಡದಾಗಿ ಮಾಡಿದೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಸೆಬೆಕ್ಸ್ 1 kg ಆಗಿದ್ರೆ ಮದರ್ ಆಫ್ ಆಲ್ ಬಾಂಬ್ 5 kg. ಅಂದ್ರೆ ಅಮೆರಿಕ ತನ್ನ ಗಾತ್ರವನ್ನ ಹೆಚ್ಚಿಸಿದೆ, Sebex-2 ನ ಗಾತ್ರವನ್ನ ಹೆಚ್ಚಿಸಿಲ್ಲ. ಯಾಕಂದ್ರೆ ನಮ್ಮ Sebex-2 ನ ಕಾರ್ಯವು ಕ್ಷಿಪಣಿಗಳಿಂದ ದಾಳಿ ಮಾಡುವುದಾಗಿದೆ. ಆದರೆ ಮದರ್ ಆಫ್ ಆಲ್ ಬಾಂಬ್ನ ಕಾರ್ಯ ಹೆಲಿಕಾಪ್ಟರ್ ಅಥವಾ ದೊಡ್ಡ ವಿಮಾನದಿಂದ ನೆಲಕ್ಕೆ ಬೀಳಿಸುವುದಾಗಿದೆ. ಆದರೆ ನೀವು Sebex-2 ಮತ್ತು ಮದರ್ ಆಫ್ ಆಲ್ ಬಾಂಬನ್ನು ಈ ಎರಡನ್ನು ಸಮಾನವಾಗಿ ಮಾಡಿದರೆ ಆ ಪರಿಸ್ಥಿತಿಯಲ್ಲಿ Sebex-2 mother of all ಬಾಂಬ್ನ 2 ಪಟ್ಟರಷ್ಟು ವಿನಾಶವನ್ನುಂಟು ಮಾಡ್ತದೆ. ಒಂದು ವೇಳೆ ಭಾರತವು Sebex-2ನ ಗಾತ್ರವು ತುಂಬ ಹೆಚ್ಚಾಗಿಸಿದ್ರೆ ಅಥವಾ ಭವಿಷ್ಯದಲ್ಲಿ ಅದರ ಸೈಜ್ನ ದೊಡ್ಡದಾಗಿಸಿ ಇದರ ಒಂದು ವರ್ಷನ್ ಅನ್ನು ಮಾಡಿದಾಗ, ಅಂದರೆ ನೀವು ಹೆಲಿಕಾಪ್ಟರ್ನಿಂದಾಗಲಿ ಪ್ಲೇನಿಂದ ಬೀಳಿಸಬೇಕೆಂದು ಅಂದ್ಕೊಂಡಿದ್ರೆ, ಆಗ ಆ ಸಂದರ್ಭದಲ್ಲಿ ಅಮೇರಿಕಾದ ಮದರ್ ಆಫ್ ಆಲ್ ಬಾಂಬುಗಳ ಇದರ ಮುಂದೆ ಎಲ್ಲಿಯೂ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಇದು ಲೀಥ್ಯಾಲಿಟಿಯ ದೃಷ್ಟಿಯಿಂದ ವಿಶ್ವದ ಅತ್ಯಂತ ಶಕ್ತಿಶಾಲಿ ಬಾಂಬ್ ಆಗಿದೆ. ಹಾಗೇನೇನು ಕೆಲವರು ಹೇಳ್ಬೋದು ರಷ್ಯಾ ಹತ್ತಿರ ATBIP ಹೆಸರಿನಿಂದ ಕರೆಯಲ್ಪಡುವ ಫಾದರ್ ಆಫ್ ಆಲ್ ಬಾಂಬ್ ಇದೆ ಅಂತ. ಆದರೆ ಗೆಳೆಯರೇ, ಅದು ಈ ಕೆಟಗರಿಯಲ್ಲಿ ಬರುವುದಿಲ್ಲ. ಯಾಕಂದರೆ ಅದು ಸ್ಫೋಟಗೊಂಡಾಗ, ಅಂದರೆ ಶತ್ರುಗಳ ಮೇಲೆ ದಾಳಿ ಮಾಡಿದಾಗ ತನ್ನದೇ ಆದ ಥರ್ಮೋಬ್ಯಾರಿಕ್ ಅನ್ನೋ ತಂತ್ರಜ್ಞಾನವನ್ನು ಬಳಸುತ್ತದೆ. ಅದಕ್ಕಾಗಿ ಇದು ವಿಭಿನ್ನ ಕೆಟಗರಿದಾಗಿದೆ. ಇದು ಪರಮಾಣು ಅಲ್ಲದ ಬಾಂಬ್ ಕೆಟಗರಿಯಲ್ಲಿ ಬರುವುದಿಲ್ಲ. ಹಾಗೂ ಇದೇ ಕಾರಣದಿಂದಾಗಿ ಭಾರತದ Sebex-2 ವಿಶ್ವದ ಅತ್ಯಂತ ಶಕ್ತಿಶಾಲಿ ಬಾಂಬ್ ಆಗಿದೆ. ಇಷ್ಟೇ ಅಲ್ಲದೆ ನಿಮಗೆ ಒಂದು ಚಿಕ್ಕ ಮಾಹಿತಿ ಬಗ್ಗೆ ಹೇಳೋದಾದ್ರೆ, ಈ Sebex-2ಕ್ಕಿಂತ ಮೊದಲು ಭಾರತದ most powerful non nuclear bomb ಕ್ಯಾಟಗರಿಯಲ್ಲಿ ಬರುವಂಥದ್ದನ್ನ ಬ್ರಹ್ಮೋಸ್ 2ನಲ್ಲಿ ಅಳವಡಿಸಲಾಗಿರ್ತಿತ್ತು. ಇದು 1.25 ಸಾಮರ್ಥ್ಯವನ್ನ ಹೊಂದಿತ್ತು. ಅಂದ್ರೆ ಇದನ್ನು ಕೂಡ ಬಹುತೇಕ ಮದರ್ ಆಫ್ ಆಲ್ ಬಾಂಬ್ ಆಗಿತ್ತು. ಆದರೆ ಈ Sebex-2 ಇವೆಲ್ಲವನ್ನ ಕೆಟ್ಟದಾಗಿ ಸೋಲಿಸಿದೆ. ಇದರ ಕೆಪಾಬಿಲಿಟಿಯು ನೆಕ್ಸ್ಟ್ ಲೆವೆಲ್ದಾಗಿದೆ. ಸೊ ಈ ಕಾರಣದಿಂದಾಗಿ ರಷ್ಯಾ, ಚೀನಾ ಹಾಗೂ ಅಮೆರಿಕಾವು ಅಲ್ಲ ಭಾರತ ಅಂತ ಅಡ್ವಾನ್ಸ್ಡ್ ತಂತ್ರಜ್ಞಾನವನ್ನು ಅದನ್ನು ಒಂದು ಪ್ರೈವೇಟ್ ಕಂಪನಿ ಮುಖಾಂತರ ಮಾಡಿದ್ದಾದರೂ ಹೇಗೆ ಅನ್ನೋದನ್ನ ನೋಡಿ ದಂಗಾಗಿದೆ. ಆದಾಗ್ಯೂ ಗೆಳೆಯರು, ಇದರ ಬಗ್ಗೆ ಇರುವಂತಹ ಒಂದು ಕಂಪ್ಯಾರಿಸನ್ ವಿಡಿಯೋವನ್ನ ತೆಗೆದುಕೊಂಡು ಬರಲಿದ್ದೇನೆ. ಇದರಲ್ಲಿ ನಾವು ಕೇವಲ ಜಗತ್ತಿಗೆ ಟಾಪ್ 5 ನಾನ್ ನ್ಯೂಕ್ಲಿಯರ್ ಅಲ್ಲದೆ ನ್ಯೂಕ್ಲಿಯರ್ ಬಾಂಬ್ದೊಂದಿಗೆ ಕಂಪೇರ್ ಮಾಡುವುದಕ್ಕೆ ಹೋಗಲಿದ್ದೇವೆ. ಅದಕ್ಕಾಗಿ ಈ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಆನ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.